ಕಲಬುರಗಿಯಲ್ಲಿ ಬಹಳ ಅದ್ಧೂರಿಯಾಗಿ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವೆಲ್ಲ ಈ ಜಿಲ್ಲೆಯ ಎಲ್ಲ ಪ್ರಮುಖರು ಮತ್ತು ಹಿರಿಯರು, ಸ್ವಾಮೀಜಿಯವರು ಎಲ್ಲರೂ ಕೂಡಿಕೊಂಡು ಒಂದು ನಿರ್ಣಯ ಮಾಡಿ ವೀರಶೈವ ಲಿಂಗಾಯತ ಸಮಾಜ ಇವತ್ತ ಅಲ್ಲಿ ಇಲ್ಲಿ ಚದುರು ಹೋಗಿದೆ. ಬಸವಣ್ಣನವರ ಕಾಲಕ್ಕೆ ಇದ್ದಂಥ ಸಮಾಜದ ಒಗ್ಗಟ್ಟು ಇವತ್ತ ಇಲ್ಲ ಅನ್ನೋದು ನಮಗೆ ಭಾಸವಾಗ್ತಾ ಇದೆ. ನಾವು ಯಾವಾಗಲೂ ಹೇಳ್ತೀವಿ, ವೀರಶೈವ ಲಿಂಗಾಯತ ಸಮಾಜ ಅಂತಂದರೆ 3 ಕೋಟಿ ನಾವು ಕರ್ನಾಟಕ ರಾಜ್ಯದಲ್ಲಿ ಇದ್ದೀವಿ ಅಂತ. ಆದರೆ ಇವತ್ತು ಸರ್ಕಾರಿ ಲೆಕ್ಕದಾಗ 60 ಲಕ್ಷಕ್ಕೆ ಬಂದು ಮುಟ್ಟಿದೆ. ಇವತ್ತು ನಾವೆಲ್ಲರೂ ಆತ್ಮಾವಲೋಕನ ಮಾಡಿದ್ದೀವಿ. ನಮ್ಮ ಜೊತೆ ಇದ್ದವರಿಗೆ ನಾವು ಯಾಕೆ ಬಿಟ್ಟಿದ್ದೇವೆ ಅನ್ನೋದು ಆತ್ಮಾವಲೋಕನ ಮಾಡಬೇಕು. ಅನೇಕ ಕಾಯಕ ಶರಣರನ್ನ ನಾವು ಇವತ್ತು ನೆನೆಸ್ತಾ ಇಲ್ಲ. ಅವರು ನಮ್ಮಿಂದ ದೂರ ಆಗುವ ಸಂದರ್ಭ ಮೇಲಿಂದ ಮೇಲೆ ಬರ್ತಾ ಇದೆ. ಈ ವೀರಶೈವ ಲಿಂಗಾಯತ ಸಮಾಜ ಒಂದು ಜಾತಿ ಧರ್ಮಕ್ಕಾಗಿ ಹುಟ್ಟಿದಂಥ ಸಮಾಜ ಅಲ್ಲ. ಎಲ್ಲರನ್ನ ಅಪ್ಪಿಕೊಂಡು ಒಪ್ಪಿಕೊಂಡು ಜೀವನ ಸಾಗಿಸುವಂಥ ಇದು ಧರ್ಮ ಅಂತೇಳಿ ನಾವು ಭಾವಿಸಬೇಕಾಗಿದೆ. ಈಗಾಗಲೇ ಉದ್ಘಾಟನೆ ಮಾಡಿದಂಥ ಶರಣ ಪ್ರಕಾಶ ಬಹಳ ಅದ್ಭುತವಾಗಿ ಮಾತಾಡಿದ್ದಾರೆ.